ನಮಸ್ಕಾರ, ಶುಭೋದಯ ಎಲ್ಲ ಆ, ಅಭಿಮಾನಿ ಬಂಧುಗಳಿಗೆ. ಇವತ್ತಿನ ದಿವಸ ನಮ್ಮ ಹೆಮ್ಮೆಯ ಭಾರತ ದೇಶದ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನೋತ್ಸವ. ಇದು ನಮ್ಮ ರಾಷ್ಟ್ರೀಯ ಹಬ್ಬ. ಬಹಳ ಖುಷಿಯಾಗಿ, ಅದ್ದೂರಿಯಾಗಿ ನಾವೆಲ್ಲರೂ ಆಚರಣೆ ಮಾಡ್ತೀವಿ. ಕಚೇರಿಯಲ್ಲಿ, ಮನೆಯಲ್ಲಿ, ಆ, ಪ್ರತಿಯೊಬ್ಬರ ಮನೆಯಲ್ಲಿ ತಿರಂಗ ಧ್ವಜಗಳನ್ನ ಹಾರಿಸಲಾಗಿದೆ.
ಹೌದು,
ಸೊ ಇದು ನಮ್ಮ ಹೆಮ್ಮೆ, ನಮ್ಮ ದೇಶದ ಹೆಮ್ಮೆ. ಎಲ್ಲರಿಗೂ, ತಮಗೆಲ್ಲರಿಗೂ ಸ್ವಾತಂತ್ರ್ಯ ದಿನೋತ್ಸವದ ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ.
Wish you a very happy Independence Day to all my dear friends, officers and relatives and all the citizens of India. Jai Hind.
ಶುಭ ಮುಂಜಾನೆ ಅಭಿಮಾನಿಗಳೇ. ಟೈಮ್ ಫೈವ್ ತರ್ಟಿ ಆಗದ. ಎಲ್ಲ ರೆಡಿ ಅದ ನೋಡಿ ಇಲ್ಲಿ. ಚಿನ್ನೊಂದು ಯೂನಿಫಾರ್ಮ್, ಹುಡುಗರ ಎಫ್ರಾನ್, ಮತ್ತು ನಾ ಸಮೂನ್ ಬಟ್ಟೆ ಹಾಕೊಳ್ಳೋದೆಲ್ಲ ತೆಗೆದಿಟ್ಟಾಳ ಇಲ್ಲಿ. ಆಗಸ್ಟ್ ಹದಿನೈದು ನೋಡಿ, ನಮ್ಮ ಸ್ವಾತಂತ್ರ್ಯ ಕೊಟ್ಟ ದಿನ ಇವತ್ತು. ಇದೆಲ್ಲ ಇದೆ ಇಲ್ಲಿ. ರೆಡಿ ಆಗ್ತೀನಿ ನಾನು, ಆಮೇಲೆ ಸಿಗ್ತೀನಿ ನಿಮಗೆ. ಶಾಂಪೂ ರೆಡಿ ಆಗ್ಯಾಳ, ಹೊಸ ಬಟ್ಟೆ ಹಾಕೊಂಡಳು. ಈ ಟೈಮ್ದಾಗ ಕರೆಕ್ಟ್ ಯೂಸ್ ಬಂತು ನೋಡಿ. ಯಾವಾಗ ತೊಗೊಂಬಂದಿದ್ವಿ ಅದು ಚಲೋ ಚಲೋ ಅದಾವೆ. ನಾನು ಇಲ್ಲಿ ರೆಡಿ ಆಗ್ಬಿಟ್ಟಿದ್ದೀನಿ ಈಗ ಹೊರಡೋ ಸಲುವಾಗಿ. ಸುರೇಖಾನು ಬಂದಾಳ. ದೇಶದ ಬಗ್ಗೆ ಹೆಮ್ಮೆ ಐತೆ ನೋಡ್ರಿ ಅವಳಿಗೆ. ಪಟ ಪಟ ರೆಡಿಯಾಗಿ ಎಷ್ಟು ಬೇಗ ಬಂದ್ಬಿಟ್ಟ. ಚಲೋ ಆಯ್ತು. ಶಾಂಭು ಇನ್ನು ರೆಡಿಯಾಗಿ ನೋಡಿ ಇಲ್ಲಿ. ಸುರೇಖಾನು ಬೆಳಿಗ್ಗೆ ಬೆಳಿಗ್ಗೆ ರೆಡಿಯಾಗಿ ಬಂದಾಳ ಫಸ್ಟ್ ಟೈಮ್. ಮತ್ತು ಗುಬ್ಬಿಯಿಂದ ಇವತ್ತೈತಲ್ಲ, ಅದಕ್ಕೆ ಗುಬ್ಬಿ ಬೀಡು ಹೊಂಟಾಳ. ಅವರೆಲ್ಲ ರೆಡಿ ಆಗ್ತಾ ಇದ್ದಾರೆ, ಎಲ್ಲ ಪ್ರಾಕ್ಟೀಸ್ ಮಾಡತ್ತಾರ ನೋಡ್ರಿ ಇಲ್ಲಿ. ನೋಡಿ, ಸಣ್ಣಾಗಿದ್ದಾಗಿಂದ ಎಲ್ಲ ಪ್ರಾಕ್ಟೀಸ್ ಮಾಡತ್ತಾವ. ಸುರೇಖಾನು ಬರತ್ತ ನೋಡಿ.
ನಾವು ಇಲ್ಲ ಡಜೆ ಹರ್ಸಕ್ ಹೊಂಟೇವ್ರಿ.
ನೋಡಿ ಮಕ್ಕಳು ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದಾರೆ. ಅವರೆಲ್ಲ ಇಲ್ಲೇ ನಿಂತ್ಕೊಂಡು ಪ್ರಾಕ್ಟೀಸ್ ಮಾಡ್ಕೋತ ಆ, ಹೇಳ್ತಾ ಇದ್ದಾರೆ, ಎಲ್ಲ ಕಲಿತಾ ಇದ್ದಾರೆ. ಯಾಕಂದ್ರೆ ಇವತ್ತ ಭಾಷಣ ಮಾಡ್ಬೇಕಾಗ್ತದ. ನಾವು ಈ ಸ್ಕೂಲಲ್ಲೆಲ್ಲ ಓದಿದೀವಿ, ನಮಗೂ ಗೊತ್ತದ. ಸುರೇಖಾನು ಬರ್ತಾಳ ನೋಡಿ.
ನೋಡಿ.
ಆ ಕಡೆ ನೋಡ್ಮ, ಸಾವಕಾಶ ಹೇಳಿ.
ತೆಗೀರಿ. ಒಂದು ಅರ್ಧ ಆತು.
ಹೋಗ್ತಾ ಇದ್ದಾರೆ ನೋಡಿ ಪಾಪ. ಬೆಳಿಗ್ಗೆ ಬೆಳಿಗ್ಗೆ ಅಷ್ಟ ಬಂದ್ಲು, ಭೇಟಿ ಆದ್ಲು. ರೆಡಿಯಾಗಿ ನಿಂತಾರ ನೋಡಿ ಎಲ್ಲರೂ. ಮನೆಯವ್ರು ಇಬ್ರು ಬಂದಿದಾರ ನೋಡಿ. ಫ್ಲಾಗ್ ಮತ್ತೆ ಹಾಕೊಂಡ ನೋಡಿ, ನೋಡೇನೇ ಇಲ್ಲ.
ಬೆಳಗಿನ ಮುಂಜಾನೆ ನಮ್ಮ ಹೆಮ್ಮೆಯ ಭಾರತ ದೇಶದ ರಾಷ್ಟ್ರೀಯ ಹಬ್ಬ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವು ನಮ್ಮ ಕಚೇರಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆಚರಣೆ ಮಾಡ್ತಾ ಇದ್ದೀವಿ.
ನಮಸ್ತೆ ಅಂಕಲ್. ಹಾ, ಆರಾಮಿದ್ದೀನಿ.
ಆಯ್ತು. ಮತ್ತೆ ನೀವು ಯಾವಾಗ ಯಾವಾಗ ಭೇಟಿ ಆಗ್ತೀರ ಯಾವಾಗ ನಮ್ಮ ನಿವೃತ್ತಿ ಜೀವನದ ಬಗ್ಗೆ ಶುಭಾಶಯ ಕೊಡ್ತಾ ಇರ್ತೀವಿ.
ಹಾ, ನಮಸ್ತೆ ಮೇಡಮ್.
ಇಲ್ಲಿ ನೋಡಿ ದಯ.
ಜ್ಯೋತಿ, ದಯಾಸಾಗರ್.
ಅದೇ ಆರಾಮಿದ್ಯಾ?
ಜ್ಯೋತಿ.
Hi Dhanu, thank you. ಹಾಂ.
ನಮ್ಮ ಹೆಮ್ಮೆಯ ಭಾರತ ದೇಶದ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಅದೇನಾ?
ಹಾ.
ಎಷ್ಟು ದೊಡ್ಡ ಇದ್ರು ನೀವು ಕೊಡಿ, ನೀವು ಕೂತ್ಕೊಳ್ಳಿ ಎಲ್ಲ. ಅಪ್ಪ ಕಡೆ ಹತ್ರ ಸರಿ. ಹಾಂ, ತೆಗ್ದು ಅಪ್ಪ thanks ಕೊಡು. ಇಲ್ಲಿ ನೋಡಿ, ನಮ್ಮ ಸಲುವಾಗೆಲ್ಲ ತಿಂಡಿಗೆಲ್ಲ ರೆಡಿ ಐತಿ, ಪ್ಲೇಟ್ಸ್ ಎಲ್ಲ ರೆಡಿ ಇಟ್ಕೊಂಡಾರ. ತಿಂಡಿ ನಿಮಗಾಗಿ ಎಲ್ಲ ರೆಡಿ ಅದ. ಸಿರಾ ವಡ ಮಾಡಿದಾರ, ಚಟ್ನಿ ರೆಡಿ ಇದೆ, ಮತ್ತೆ ಸಾರು. ಹ್ಮ್. ಇದು ಯೂನಿಫಾರ್ಮ್, ಇದು ಬಟ್ಟೆ ಚೆನ್ನಾಗಿದೆ ಅಲ್ಲ ನಿಮ್ದು, ಡಿಫ್ರೆಂಟ್ ಇದೆ. ಸರ್ ನಮಸ್ತೆ ಸರ್.
My family sir, ये ऐसे सब जो सब जानते हो.
ಎಲ್ಲ ಚಲೋ ಅನಿಸ್ತಾ ಇದೆ. ಸರ್ ಅವ್ರ ಜೊತೆ ಎಲ್ಲ ಜೊತೆ ಕೂತ್ಕೊಂಡಿದ್ದೀವಿ. ಬಂದ.
The parade commander, may I now request our esteemed chief guest, Shri N. We can see the meticulous attention to detail, nation and institution as well, rooted in teamwork and unity.
The revenue collection. It is about enabling the ease of doing business, ensuring fairness, and building the trust between the taxpayer and the department.
ಎಲ್ಲ thank you. ಇಲ್ಲ, ಹೂ ಇಲ್ಲೊಂದು ಹೂ ಇಲ್ಲೊಂದು ನನ್ನ ಸಲುವಾಗಿ ತಗೊಂಡು ಇಟ್ಕೊಂಡ ಏನು. ಸ್ವಾತಿ ಮ್ಯಾಮ್ ಅಲ್ಲೇ ಇದ್ದಾರೆ ಇನ್ನು. ಅದೇ ಅದೇ. ನಮಸ್ತೆ, ಆರಾಮಿದ್ದೀರಿ ಸರ? ನಾ ಸರ್ ಆರಾಮಿದ್ದೀನಿ. ಭಾಳ ದಿನ ಆದ್ಮೇಲೆ ಭೇಟಿ ಆದ್ವಿ ನಿಮಗ.
ಹೋದ.
ಅಪ್ಪು ಹೋದ. ಅವ್ರು ಇವರು ಬಿಡಾತಾರೆ.
ಯಾರು?
ಇವ್ರು ಬಂದಾರಲ್ಲ ಬಾಬುನ್, ಅವ್ರು ಬಿಡ್ತಾರೆ.
ಹಾ ಹಾ ನಮಸ್ಕಾರ.
ಅಯ್ಯೋ, ಕಸಾಯ್ತು ಮರೀಸ್ ಚಾಂದಿ ಸಾಲಿಗೆ. ಎಲ್ಲರೂ ತಿಂಡಿ ಹಾಕ್ತಾ ಇದಾರೆ, ತಗೊಳ್ಳೋಣ.
ಹಾ, ಎಸ್ ಸರ್.
ಚಾಂದಿ ಸಾಲ ತೇಜ ಆರಾಮಿದ್ದೀರಿ? Okay, bye. Dress बहुत अच्छा लग रहा है, कलर. ಆರಾಮಿದ್ದೀರಿ?
मैडम नमस्ते। क्या कर रहे हैं अभी? फोटो निकल रहे हैं?
वीडियो.
वीडियो क्या फोटो है?
क्यों, आपका ड्रेस बहुत अच्छा है ना? बहुत अच्छा लग रहा है आप.
ವಿಡಿಯೋ ಮಾಡ್ಲಿಕ್ಕೆ ಮೋಸ.
ಹಾಂ, ಅದೇ ಅದೇ. ಹಾಂ, ನಡೀತದೆ. ಆಯ್ತು. ಈಗ ನಮ್ಮ ಬಲೇನು ನಿಂತದ ನಮ್ಮ ಕರ್ಕೊಂಡು ಹೋಗಾಕ. ಈಗ ಆಫೀಸದ ಕಾರ್ಯಕ್ರಮ ಮುಗಿಸ್ಕೊಂಡ ಸಮು ಕಡೆ ಹೋಗ್ತಾ ಇದೀವಿ.